ಮುಗೀತು. ಬಡವರ ಪರವಾಗಿ ಗ್ಯಾರಂಟಿ 5 ಯೋಜನೆಗಳು ಬಿಟ್ರೆ ಯಾವುದೇ ಒಂದು ಹೊಸ ಯೋಜನೆಯನ್ನ ಈ ಸರ್ಕಾರ ಕೊಟ್ಟಿಲ್ಲ ಸಭಾಧ್ಯಕ್ಷರೇ. 4,19,000 ಮನೆ ಅಂತ ಹೇಳಿ ಇಲ್ಲಿ ಹೇಳ್ತಾರೆ ಸಭಾಧ್ಯಕ್ಷ. ಬಡವ್ರಿಗೆ ಬೇಕಾಗಿರೋದು ಏನ್ ಸಭಾಧ್ಯಕ್ಷರೇ? ಅನ್ನಭಾಗ್ಯ ಮೂಲಕ ಅನ್ನ ಕೊಡ್ತಾ ಇದ್ದಾರೆ. ನಾನು ಅದಕ್ಕೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಓಕೆ
ಅನ್ನದ ಜೊತೆಗೆ ನೀರು, ಕುಡಿಯೋ ನೀರು, ನಮ್ಮ 3 ಜಿಲ್ಲೆಗಳು ಇವತ್ತವರೆಗೂ ನಾವು ಬೋರ್ವೆಲ್ ನೀರೇ ಕುಡಿತಾ ಇದೀವಿ ಸಭಾಧ್ಯಕ್ಷರೇ. ಪುಣ್ಯ ಕಟ್ಕೊಂತಾರೆ. 18,000 ಕೋಟಿ ಎತ್ತಿನೊಳಗೆ ಆಲ್ರೆಡಿ ಯೂಸ್ ಆಗಿದೆ, ಒಂದೇ ಒಂದು ಡ್ರಾಪ್ ನೀರು ನಮಗ್ ಬಂದಿಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ VJNL MD ಸಂಚಿತ್ತಯ್ಯನವರು ಯಾವುದೇ ಕಾರಣಕ್ಕೂ 2025ರ ಅಂತ್ಯಕ್ಕೆ ದೊಡ್ಡಬಳ್ಳಾಪುರಕ್ಕೆ ನೀರನ್ನ ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಒಂದು ಡ್ರಾಪ್ ನೀರು ಎತ್ತಿನೊಳೆಯಲ್ಲಿ ಬಡವರು ಕುಡಿಯೋ ನೀರು ಕೊಡಕ್ಕಾಗ್ಲಿಲ್ಲ ಸಭಾಧ್ಯಕ್ಷರೇ. ಅನ್ನವನ್ನ ಕೊಟ್ಟಿರುವಂತ ಸಿದ್ದರಾಮಯ್ಯನವರಿಗೆ ಧನ್ಯವಾದಗಳು ಸಲ್ಲಿಸ್ತೀನಿ. ದಯವಿಟ್ಟು ನಿಮ್ಮ ಮುಂದಿನ ಬಜೆಟ್ ಅಲ್ಲಿ ನಾನು ನಿಮ್ಮ ಕಾಲಿಗೆ ಮುಗಿದು ಕೇಳ್ಕಂತೀನಿ ಸರ್, ನಮ್ಮ 3 ಜಿಲ್ಲೆಗಳು ಕುಡಿಯೋ ನೀರು ಕೊಟ್ಬಿಡಿ ಸರ್.
ಓಕೆ ಓಕೆ,
ಪಾವಗಡ, ತುಮಕೂರು ಅಲ್ಲೆಲ್ಲ ಏನಾದ್ರೂ ಹಾಕೊಳ್ಳಿ, ಹಾಸನ ಅವ್ರಿಗೆಲ್ಲ ನೀರಾವರಿ ಇದೆ ಸರ್. ಇವತ್ತವರೆಗೂ ಇರೋಣ ಮಾತಾಡಿ ಅಣ್ಣ, ನಮಗ್ ಬೋರ್ವೆಲ್ ಬಿಟ್ರೆ ನಿಮ್ಗಾದ್ರೂ ನದಿಗಳಿದಾವಣ.
ಆಯ್ತು, ನೀವು ಯಾಕೆ ಮಾತು ಮುಗಿಸ್ಬೇಕಾ ಮುನಿರಾಜ್?
ದಯವಿಟ್ಟು ನಮ್ಮ 3 ಜಿಲ್ಲೆಗಳಿಗೆ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜನತೆಗೆ ಕುಡಿಯೋ ನೀರು, ಸಿಹಿ ಕುಡಿಯೋ ನೀರು, ನಮಗ್ ನೀರಾವರಿಗೆ ರೈತರಿಗೆ ನೀರು ಬೇಡ, ಕುಡಿಯೋ ನೀರಾದ್ರೂ ಕೊಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಕಳಕಳಿಯ ಮನವಿಯನ್ನ ಈ ಮೂಲಕ ಮಾಡ್ತೀನಿ ಸಭಾಧ್ಯಕ್ಷ.
ಮಾಡಿ. ಈಗ ಅಲ್ಲಿ ಫಿನಿಶ್.
ಇದ್ರ ಜೊತೆಗೆ.